ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ನೋಡೋಕ್ಕಿಂತ ಮೊದಲು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಭಾಳ ಭಾಳ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡ್ರಿ ಅಂದ್ರೆ ಮತ್ತೆ ನಮಗೆ ಹೇಳಕ್ಕೆ ಸುದ್ದಿ ಬರ್ತೈತಿ. ಈಗ ಮತ್ತೆ ಎಲ್ಲಿ ಹೊಂಟನ್ ಗೊತ್ತೇನು ರೀ? ದಿಲ್ಲಿಗೆ ಹೊಂಟನ್ರಿ. ದಿಲ್ಲಿಗೆ ದಿಲ್ಲಿಗೆ ಯಾಕೆ ಹೊಂಟನ್ರಿಪ್ಪ ಅಂತಿರ್ಬೇಕು ನೀವು. ಪ್ರಧಾನಮಂತ್ರಿ ಮೋದಿಯವರು ವಿಚಾರ ಮಾಡಾಕತ್ತಾರೆ, ಈರಣ್ಣ ಕಡಾಡಿಗೆ ರೈಲ್ವೆ ಮಂತ್ರಿ ಯಾಕೆ ಮಾಡಬಾರ್ದು ಅಂತೇಳಿ. ನೋಡ್ರಿ, ನಮಗೆ ಸುದ್ದಿ ಬಂದೈತಿ, ಅಲ್ಲಿ ಚಟುವಟಿಕೆ ನಡೆದಾವ ದಿಲ್ಯಾಗ. ಯಾಕಂದ್ರೆ ಸಡ್ಲ ಬಿಡದ ಯಾವುದು ತಾಲೂಕು ಜಿಲ್ಲಾ ಅಲ್ದ ಎಲ್ಲ ಕಡೆ karnataka ರಾಜ್ಯಾದ್ಯಂತ ವಿಶ್ರಾಂತಿ ಇಲ್ದ iranna kadadi ಎಲ್ಲೆಲ್ಲಿ ತಿರುಗಾಡತ್ತಾರ ಗೊತ್ತೈತೇನ್ರಿ? ಗುಲ್ಬರ್ಗಕ್ಕೆ ಹೋಗ್ತಾರ, ಬಿಜಾಪುರಕ್ಕೆ ಹೋಗ್ತಾರ, ಬೀಳಗಿಗೆ ಹೋಗ್ತಾರ, ಈ ಎಲ್ಲ ಈ ಕಡೆ ದಕ್ಷಿಣ ಕನ್ನಡಕ್ಕೆ ಹೋಗ್ತಾರ, ಮತ್ತು ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಇಷ್ಟೆಲ್ಲ karnataka ಕ್ಕೆ ರಾಜ್ಯಸಭಾ, ಇಷ್ಟೆಲ್ಲ ತಿರುಗಾಡಿದ ರಾಜ್ಯಸಭಾ ಒಬ್ಬರು ಅಂದ್ರೆ ನಮ್ಗೆ ಅನ್ಸಾಕತೈತಿ iranna kadadi. ಈಗ ಈರಣ್ಣ ಕಡಾಡಿಗೆ ಖಾಲಿ ಐತಿರಲ್ಲ ಸುರೇಶ್ ಅಂಗಡಿ ಅವರ ರೈಲ್ವೆ ಮಂತ್ರಿ ಸಚಿವ ಸ್ಥಾನ, ಅದನ್ನು ಕೊಡ್ಬೇಕಂತೇಳಿ ಮೋದಿಯವರು ಈಗಾಗಲೇ ವಿಚಾರ ಮಾಡಾಕತ್ತಾರ್ರಿ. ಅದರ ಸಲುವಾಗಿ ಈಗ ಚರ್ಚೆ ನಡೆದೈತಿ. ಭಾಳ ವರ್ಕರ್ iranna kadadi ಭಾಳ ಒಳ್ಳೆ ಕೆಲಸ ಮಾಡಾಕತ್ತಾನ karnataka ದಾಗ, ರೈಲ್ವೆ ಮಂತ್ರಿ ಕೊಡೋನು ಅಂತೇಳಿ ಚರ್ಚೆ ನಡೆದೈತಿ. ಇನ್ನು ಇಪ್ಪತ್ತೊಂಬತ್ತರಿಂದ ಮುಂದಿನ ತಿಂಗಳ ಇಪ್ಪತ್ತೊಂಬತ್ತಕ್ಕೆ ಏನು ಅಧಿವೇಶನ ನಡೆದೈತಿ, ಅಲ್ಲಿ ಘೋಷಣೆ ಆಗ್ಬೋದ್ರೆ. ಜನ ಭಾಳ ಕಾಯಾಕತ್ತಾರ. ಅವ್ರು ಏನು ಮಾಡಾಕತ್ತಾರ ಗೊತ್ತೈತೇನ್ರಿ? karnataka ರಾಜ್ಯದ ನಡೆದಾಡು ದೇವ್ರಂತಾರ ಮಹಾನ್ ಪುರುಷ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವರ ಆಶೀರ್ವಾದ ತಗೊಂಡಾರ. ಅವರ ಆಶೀರ್ವಾದ ತಗೊಂಡ್ರೆ ಎಲ್ಲರೂ ಪಾವನಾಕಾರ ಅನ್ನೋದು ಸಿದ್ದೇಶ್ವರ ಮಹಾಸ್ವಾಮಿಗಳದ್ದು ಒಂದು ತತ್ವ ಸಿದ್ಧಾಂತ ರೀ. ಅವ್ರು ಯಾವುದೇ ಆಸೆ ಆಮಿಷ ಹಣ ಕಿಸೆ ಸಹಿತ ಇಲ್ರಿ ಅವ್ರಿಗೆ, ಪಾಕೆಟ್ಗಳು ಸಹಿತ ಇಟ್ಕೊಂಡಿಲ್ಲ ಸ್ವಾಮೀಜಿಯವರು. ಇಂಥ ಮಹಾಸ್ವಾಮಿಗಳದಾರ್ರಿ, ನಡೆದಾಡೋ ದೇವ್ರಂತಾರ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ. ಅವ್ರ ಆಶೀರ್ವಾದ ತೊಗೊಂಡಾರಂದ್ರೆ ಏನೋ ರೈಲ್ವೆ ಮಂತ್ರಿ ಆಗೋದು ಖಚಿತನ ರೀ. ಯಾಕಂದ್ರೆ ಅವ್ರ ಆಶೀರ್ವಾದ ಯಾರಿಗೆ ಸಿಗ್ತೈತಿ, ಅವ್ರು ಯಾರ್ಯಾರು ಮಂತ್ರಿ ಆಗ್ಯಾರ ಅನ್ನೋದು ಬಿಜಾಪುರ ಮತ್ತು ಗುಲ್ಬರ್ಗ karnataka ದವ್ರಿಗೆಲ್ಲ ಗೊತ್ತೈತ್ರಿ. ಅದ್ರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದನ. ಈಗ ನೋಡ್ರಿ, iranna kadadi ಏನೇನು ಮಾಡ್ತಾರ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ತೊಗೊಂಡು ಮುಂದೆ ಈ ಕಡೆ ಬರ್ತಾರೆ ತಮ್ಮ ಇದ್ರಾಗ, ತಮ್ಮ ಏರಿಯಾದಾಗ. ರೈತ ಉತ್ಪಾದಕ ಸಂಸ್ಥೆಗಳ ಮುಖಾಂತರ ರೈತರನ್ನು ಸ್ವಾವಲಂಬಿಯಾಗಿಸುವುದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಾಗೈತೆ ಅಂತ ಹೇಳ್ತಾರೆ ರೀ. ಪ್ರಧಾನಿಯವರ ಕನಸನ್ನು ಸಾಕಾರಗೊಳಿಸಲು ರೈತ ಮೋರ್ಚಾ ಕಾರ್ಯಕರ್ತರ ಎಫ್ ಇ ಒಗಳ ರಚನೆಯಲ್ಲಿ ಸಕ್ರಿಯ ಪಾತ್ರ ವಹಿಸಬೇಕೆಂದು ರಾಜ್ಯಸಭಾ ಸದಸ್ಯ iranna kadadi ಹೇಳ್ತಾರೆ. ಬಸವೇಶ್ವರ ಸಮುದಾಯ ಭವನದಾಗ ಬೆಳಗಾವಿ ಗ್ರಾಮಾಂತರ ಮತ್ತು ಚಿಕ್ಕೋಡಿ ಜಿಲ್ಲೆಗಳ ಬಿಜೆಪಿ ರೈತ ಮೋರ್ಚಾ ಪದಾಧಿಕಾರಿಗಳ ಸಭೆಗಳಲ್ಲಿ ಗೋಪೂಜೆ ನೆರವೇರಿಸಿ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. iranna kadadi ಅವರು ದೇಶದಾಗ ಸುಮಾರು ಹತ್ತು ಸಾವಿರ ಎಫ್ ಇ ಒಗಳ ರಚನೆಯಾಗಿದೆ ಅಂತ ಹೇಳ್ತಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆಜಾದಿ ಕಾ ಅಮೃತ ಮಹೋತ್ಸವದ ಅಂಗವಾಗಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಅಮೃತ ಎಫ್ ಇ ಒ ಯೋಜನೆಯಲ್ಲಿ ರಚಿಸುವ ಉದ್ದೇಶವಾಗಿದೆ ಎಂದು ಹೇಳ್ತಾರೆ. ಇದನ್ನು ಗ್ರಾಮೀಣ ಪ್ರದೇಶದಾಗ ಸಹಕಾರಗೊಳಿಸುವ ಕಾರ್ಯ ರೈತ ಮೋರ್ಚಾ ಕಾರ್ಯಕರ್ತರು ಹೆಚ್ಚು ಶ್ರಮ ಮಾಡಬೇಕಂತಾರ. ಅದರ ಸಲುವಾಗಿ ಮೊಟ್ಟ ಮೊದಲ ಬಾರಿಗೆ ದೇಶದಾಗ ಕಿಸಾನ್ ಸನ್ಮಾನ ನಿಧಿ, ಕಿಸಾನ್ ಮಾನಧನ ಯೋಜನೆ ಮುಖಾಂತರ ರೈತರಿಗೆ ಪಿಂಚಣಿ ಹೆಂಗೆ ಹೆಂಗೆ ಸಿಗ್ತೈತಿ, ಸಾಕಷ್ಟು ಯೋಜನೆಗಳು ಜಾರಿಗೆ ತಂದಿದ್ದೀವಿ. ಅವುಗಳನ್ನ ಕಾರ್ಯಕರ್ತರು ತಿಳಿದುಕೊಂಡು ರೈತರಿಗೆ ತಿಳಿಸೋ ಕಾರ್ಯಕ್ರಮ ಹಾಕುವಂತಾರ. ಇಂಥ ರೈತರೆಲ್ಲ ಕೃಷಿ ಕಾಯ್ದೆ ರೈತರನ್ನ ಸಶಕ್ತಗೊಳಿಸ್ತಾವ. ದೆಹಲಿಯಲ್ಲಿ ಕಳೆದ ಒಂದು ವರ್ಷದಿಂದ ರೈತರೇನು ಸಂಘಟನೆ ಕೃಷಿ ಕಾಯ್ದೆ ವಿರುದ್ಧ ಹೋರಾಟ ಮಾಡಕತ್ತಾರ, ಅದ್ರಾಗ ಯಾವ್ದು ಅರ್ಥ ಇಲ್ಲ ಅಂತಾರ. ಬಿ ಜೆ ಪಿ ತನ್ನದೇ ಆದಂಥ ತತ್ವ ಸಿದ್ಧಾಂತ ಹೊಂದಿದೆ, ಪಕ್ಷ ಎಲ್ಲರಿಗೂ ಸ್ಥಾನಮಾನ ಕಲ್ಪಿಸುತ್ತದೆ ಅಂತ ಘಂಟಾಘೋಷವಾಗಿ ಹೇಳ್ತಾರ. ಅದರ ಸಲುವಾಗಿ ರಾಜ್ಯಾದ್ಯಂತ ಪ್ರವಾಸ ಸಹಿತ ಮಾಡಾಕತ್ತಾರ. ಈಗಾಗಲೇ ಕಲ್ಯಾಣ karnataka ಭಾಗದ ಪ್ರವಾಸ ಮುಗಿಸ್ಯಾರ, ಇನ್ನು ಕಿತ್ತೂರು karnataka ಭಾಗಕ್ಕೆ ಹೊಂಟಾರ. ಅದರ ಸಲುವಾಗಿ ಮೈಸೂರು ಭಾಗದಾಗೂ ಹೊಂಟಾರ. ಇದರ ಜೊತೆ ಯಾರು ಸಾಥ್ ಕೊಡ್ತಾರೆ ಗೊತ್ತೈತೇನ್ರಿ ಈ ಫಂಕ್ಷನ್ದಾಗ? ರಾಜ್ಯ ಬಿ ಜೆ ಪಿ ರೈತ ಮೋರ್ಚಾ ಉಪಾಧ್ಯಕ್ಷ ದುಂಡಪ್ಪ ಬೆಂಡವಾಡೆ, ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಶ್ರೀಕರ್ ಕುಲಕರ್ಣಿ, ಬೆಳಗಾವಿ ಮಹಾನಗರ ಜಿಲ್ಲಾಧ್ಯಕ್ಷ ಕಲ್ಲಪ್ಪ ಶಾಪುರ್ಕರ್, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತ್ಯಪ್ಪ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಪಾಟೀಲ್, ರೈತ ಮೋರ್ಚಾ ಕಾರ್ಯದರ್ಶಿ ಆನಂದ್ ಮುಡಲಗಿ, ಮಹಾವೀರ್ ನಾಶಿಪುಡಿ, ಬಾಹುಬಲಿ ದೊಡ್ಡನವರು, ಜಿಲ್ಲಾ ಉಪಾಧ್ಯಕ್ಷ ಮಂಜುಳಾ ಹಿರೇಮಠ, ಜ್ಯೋತಿ ಕೋಲಾರ್, ಅರಮಾವಿ ಮಂಡಳ ಅಧ್ಯಕ್ಷ ಮಹಾದೇವ್ ಶೆಕ್ಕಿ, ಪ್ರಮುಖರಾದ ಬಸವರಾಜ್ ಕಡಾಡಿ, ಮಹಾದೇವ್ ಮದಬಾವಿ, ಅಡಿಯಪ್ಪ ಕುರ್ಬೆಟ್, ಹಿಡ್ಕಲ್ ಬಸವರಾಜ್ ಇಂಥವರೆಲ್ಲರೂ ಕೂಡಿ ಉಪಸ್ಥಿತರಿರ್ತಾರೆ. ತಮ್ಮಣ್ಣ ದೇವರ ಸ್ವಾಗತ ಮಾಡ್ತಾರೆ. ಪ್ರದೀಪ್ ಸಾನಿಕೊಪ್ ಕಾರ್ಯಕ್ರಮ ನಿರೂಪಿಸ್ತಾರೆ. ರೇವಪ್ಪ ಕೋರ್ಸೆಟ್ಟಿ ವಂದನೆ ಮಾಡ್ತಾರೆ. ಅದ್ರ ಸಲುವಾಗಿ ಇಂಥವೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ ರೈತರನ್ನ ಜಾಗೃತಿ ಮಾಡೋ ಸಲುವಾಗಿ iranna kadadi karnataka ರಾಜ್ಯಾದ್ಯಂತ ಪ್ರವಾಸ ಮಾಡಕತ್ತಾರ್ರಿ. ಇನ್ನು ಪ್ರವಾಸ ಮಾಡಿದ್ರೆ ರೇಲ್ವೆ ಮಂತ್ರಿ ಕೊಡ್ಬೇಕಂತೇಳಿ ಮೋದಿ ಏನು ವಿಚಾರ ಮಾಡಕತ್ತಾರಲ್ಲ, ಇನ್ನು ಸತ್ಯಾಂಶ ಐತ್ರಿ. ಇನ್ನು iranna kadadi ಮಂತ್ರಿ ಆಗ್ಬೇಕು ಬ್ಯಾಡು ಮಾಡೋ ಸಲುವಾಗಿ ಅವ್ರ ಅಭಿಮಾನಿಗಳು ಏನು ತಿಳಿಸ್ತೀರಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.